ಹಿಂದೆ ನಮ್ಮಲ್ಲಿ ಒಬ್ಬ ಸರ್ವಮಂಗಳ ಎತ್ತುಕೊಂಡಿದ್ಲು. ಸರ್ವಮಂಗಳೆ ಎತ್ತುಕೊಂಡನ್ನುವಂಥ ಹೆಣ್ಣು ಮಗಳು. ಬಹುಶಃ ನೀವು ಅದನ್ನ ಕೇಳಿದ್ರೆ ಆಶ್ಚರ್ಯ ಪಡ್ತೀರಿ ನೀವು. ತನ್ನ ಮನಿ ಬಾಗಿಲ ಮೇಲಂದ ಬೋರ್ಡ್ ಹಾಕಿದ್ಲತ್ತೆ. ಏನಂತ ಬೋರ್ಡ್ ಹಾಕ್ಯಾಳ? ಗಂಡನ ಹೊರತು ಅನ್ಯರಿಗೆ ಶರಣನಲ್ಲಾರೆ ಎತ್ತುಕೊಂಡನ್ನುವಂಥ ಬೋರ್ಡ್ ಹಾಕಿದ್ಲು. ಅರ್ಥ ಆಯ್ತೇನ್ರಿ ನಿಮಗ? ಅವಳು ಎಷ್ಟು ಗಂಡನ ಮೇಲೆ ಅಂದ್ರೆ ಎಷ್ಟು ಪ್ರೀತಿ ಇಟ್ಟಿರ್ಬೇಕು, ಎಷ್ಟು ಭಕ್ತಿ ಇಟ್ಟಿರ್ಬೇಕು. ಅವಳು ಸರ್ವಮಂಗಳ ಎತ್ತಿಕೊಂಡನ್ನುವಂಥ ಹೆಣ್ಣು ಮಗಳು ತನ್ನ ಮನಿ ಬಾಗಿಲ ಮೇಲೆ ಬೋರ್ಡ್ ಹಾಕ್ಯಾಳೆ, ಗಂಡನ ಹೊರತು ಅನ್ಯರಿಗೆ ಶರಣನಲ್ಲಾರೆ ಎತ್ತುಕೊಂಡ. ಅಂದ್ರೆ ಗಂಡನ ಬಿಟ್ಟರೆ ನಾ ಯಾರಿಗೂ ಕೂಡ ನಮಸ್ಕಾರ ಮಾಡಂಗಿಲ್ಲ. ಯಾಕೆ ನಮಸ್ಕಾರ ಮಾಡಂಗಿಲ್ಲ? ನನ್ನ ಪಾಲಿಗೆ ಅಂದ್ರೆ ನನ್ನ ಗಂಡನೇ ನನಗೆಂದ ದೇವರು, ನನ್ನ ಪಾಲಿಗೆ ಅಂದ್ರೆ ನನ್ನ ಗಂಡನೇ ನನಗೆಂದ ಸರ್ವಸ್ವ, ನನಗೆ ಇಟ್ಟೆಲ್ಲವನ್ನು ಕೂಡ ಕೊಟ್ಟಿರ್ತಕ್ಕ ನನ್ನ ಗಂಡ ಹತ್ತಿಕೊಂಡಂದಾಗ ಅದಕ್ಕೆ ನನ್ನ ಗಂಡರು ಬಿಟ್ಟರೆ ಅಂದ್ರೆ ಮತ್ತೆ ಯಾರಿಗೆ ನಮಸ್ಕಾರ ಮಾಡಂಗಿಲ್ಲ ಹತ್ತಿಕೊಂಡು ತನ್ನ ಮನಿ ಬಾಗಿಲ ಮೇಲಿಂದ ಬೋರ್ಡ್ ಹಾಕೊಂಡಿದ್ಲು. ಯಾವಾಗಿಂದ ಬೋರ್ಡ್ ಹಾಕೊಂಡಿರ್ತಕ್ಕಂಥ ಸರ್ವಮಂಗಳೇ ಒಂದು ದಿವಸ ಏನಾಗ್ಯದ ಹತ್ತುಕೊಂಡು ಕೇಳಿದ್ರೆ, ನಾರದರು ಲೋಕ ಸಂಚಾರ ಮಾಡ್ತಾ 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 ಎಲ್ಲಿಗೆ ಬಂದಾರ ಹತ್ತುಕೊಂಡದ ಕೇಳಿದ್ರ ಸರ್ವಮಂಗಳೆ ಮನಿ ಎದುರಿಗೆ ಬಂದಿದ್ರು. ಯಾವಾಗಿಂದ ಸರ್ವಮಂಗಳೆ ಮನಿ ಎದುರಿಗೆ ಬಂದ್ರು, ಅವಾಗಂದ ಇನ್ನೇನು ಒಳಗೆ ಹೋಗ್ಬೇಕನ್ನೋದಕ್ಕೆ ಭಿಕ್ಷಾಂದಿ ಅಂದ. ಅವಾಗ ನೋಡ್ತಾಳ ಸರ್ವಮಂಗಳೆ, ಓಹೋ ನಾರದ ಮುನಿಗಳು ಬಂದಾರಲ್ಲ, ಬರ್ರಿಪ್ಪ ಬರ್ರಿ ಒಳಗೆ ಬರ್ರಿ ಎತ್ತಿಕೊಂಡದ ಕರಲು. ಇನ್ನೇನು ಒಳಗೆ ಹೋಗ್ಬೇಕಂತ ಅನ್ನೋದ್ರೊಳಗೆ ಬಾಗಿಲ ಮೇಲೆ ಹಾಕಿರ್ತಕ್ಕಂಥ ಬೋರ್ಡ್ ಓದ್ದ, ಗಂಡನ ಹೊರತು ಅನ್ಯರಿಗೆ ಶರಣನಲ್ಲಾರೆ ಎತ್ತಿಕೊಂಡ ಬೋರ್ಡ್ ಓದ್ಬಿಟ್ಟ. ಯಾವಾಗಿಂದ ಸರ್ವಮಂಗಳೇ ನಿನ್ನ ಮನ್ಯಾಗ ನಾ ಹಂಗೆ ಬರಂಗಿಲ್ಲ ಅಂದ. ಮತ್ತೆ ಹೆಂಗೆ ಬರ್ತೀರಿ ಅಂದ್ಲು. ನೀ ನಮಸ್ಕಾರ ಮಾಡ್ತೀನಿ ಅಂದ್ರೆ ಮಾತ್ರ ಬರ್ತೀನಿ, ಇಲ್ಲ ನಿನ್ನ ಮನ್ಯಾಗ ಬರಂಗಿಲ್ಲ ಅಂದ. ಅವಾಗ ಅಂದ್ಲು, ನಿನ್ನ ಬಾತ್ ಕರೆದಾರ ಯಾರು ಅಂದ್ಲ. <laughs> ನಿನಗೆ ಬಾತ್ ಕರೆದಿನ ಏನೋ ಮನೆ ಮುಂದೆ ಬಂದಿದೆ ಅಂತ ಬಂದ ಅತಿಥಿಗಳಿಗೆ ಅಂದ್ರೆ ಸ್ವಾಗತ ಮಾಡ್ಬೇಕಂತ ತಿಳ್ಕೊಂಡು ನಾನು ನಿನಗೆ ಒಳಗೆ ಬಾತ್ ತಗೊಂಡು ಕರಿಲಿಕತ್ತೀನಿ, ಆದ್ರೆ ನಮಸ್ಕಾರ ಮಾತ್ರ ನಿನಗೆ ಮಾಡಂಗಿಲ್ಲ ಅಂದ್ಲು. ನೋಡು ಸರ್ವಮಂಗಳ, ನನ್ನನ್ನು ಯಾರ ತಿಳ್ಕೊಂಡಿದ್ದೆ ನೀನು? ನಾನು ದೇವಋಷಿ ನಾರದದಿ, ನಾನು ನನಗೆ ಸಕಲ ದೇವಾನ ದೇವತೆಗಳು ಅನ್ಸ್ತಾರೆ, ಅಂಥದ್ರ ಒಳಗಂದ ನೀ ನನಗೆ ನಮಸ್ಕಾರ ಮಾಡಂಗಿಲ್ಲ ತಿಳ್ಕೊಂಡಂತೀಯಲ್ಲ, ನೀ ನಮಸ್ಕಾರ ಮಾಡ್ಲೇಬೇಕು. ಅವಾಗ ಏನ್ರಿ ಸರ್ವಮಂಗಳ ಅಂತಾಳ, ಆ ನಮಸ್ಕಾರ ಬಿಟ್ಟು ನೀ ಬೇಕಾದ ಕೇಳಿ ಕೊಡ್ತೀನಿ, ಆದ್ರೆ ನಮಸ್ಕಾರ ಮಾತ್ರ ನೀನು ಮಾಡಂಗಿಲ್ಲ. ಏನ್ರಿ ನಮಸ್ಕಾರ ಮಾತ್ರ ನಿನಗೆ ಅಂದ ಮಾಡಂಗಿಲ್ಲ. ಅವಾಗ ಅವ ನಾರದಂತಾನೆ, ನೋಡು ನಾನು ದೇವಋಷಿ ನಾರದಿದ್ದೀನಿ, ಮಾಡು ಸರ್ವಮಂಗಳೇ, ನನಗೆ ನಮಸ್ಕಾರ ಮಾಡು. ನಾರದ್ರೆ ನಮಸ್ಕಾರ ಬಿಟ್ಟು ನಿಮಗೆ ಹೇಳಕತ್ತೀನಲ್ಲ, ಬೇಕಾದ ಕೇಳ್ರೆ ಕೊಡ್ತೀನಿ, ಆದ್ರೆ ನಮಸ್ಕಾರ ಮಾತ್ರ ನಿಮಗೆ ಮಾಡಂಗಿಲ್ಲ ತಿಳ್ಕೊಂಡಂದಾಗ ಹಂಗಿದ್ರೆ ನಾ ತಿರುಗಿ ಹೋಗ್ತೀನಿ ಎತ್ತಿಕೊಂಡಂದ. ಹೋಗತ್ತಿಕೊಂಡಂದ್ಲು. ಅಪಮಾನ ಆಗಿಬಿಡ್ತು. ನಾರದ್ರು ಬಂದ್ರು. ಏನ್ರಿ ನಾರದ್ರು ಬಂದ್ರು. ಎಲ್ಲಿಗೆ? ಕೈಲಾಸಕ್ಕಿಂದ ಬಂದ್ರು. ಶಿವ ಕುಂತಿದ್ದ, ಎಲ್ಲ ದೇವತೆಗಳು ಕುಂತಿದ್ರು. ಕಣ್ಣೀರ್ ಹಾಕೋತಿಂದ ಬಂದ. ಪರಮಾತ್ಮ ನನಗಿಂದ ಬಹಳ ಅಪಮಾನ ಆಗಿಬಿಡ್ತು, ನನಗಿಂದ ಬಹಳ ಅಪಮಾನ ಆಗಿಬಿಟ್ಟದೆ. ಯಾಕೆ ಅಪಮಾನ ಆಯ್ತು? ಇಲ್ಲ, ಒಬ್ಬ ಸಾಮಾನ್ಯವಾಗಿರ್ತಕ್ಕಂಥ ಹೆಣ್ಣು ಮಗಳು ತನ್ನ ಮನಿ ಬಾಗಿಲ ಮೇಲಿಂದ ಬೋರ್ಡ್ ಹಾಕೊಂಡಾಳೆ, ಗಂಡನ ಹೊರತು ಅನ್ಯರಿಗೆ ಶರಣನಲ್ಲಾರೆ ತಗೊಂಡು ಬೋರ್ಡ್ ಹಾಕೊಂಡಾಳೆ. ನಾ ಹೋದ್ರೆ ನನಗೆ ನಮಸ್ಕಾರ ಮಾಡಲಿಲ್ಲ ಪರಮಾತ್ಮ, ನನಗೆ ನಮಸ್ಕಾರ ಮಾಡ್ಲಾರ್ದಕ್ಕ ನಾನು ತಿರುಗಿ ಅವಳ ಮನೆಯಿಂದ ಬಾಗಿಲ್ದಂದೆ ಹೊರಗೆ ಬಂದೀನಿ, ನನಗೆ ಅಪಮಾನ ಆಗಿಬಿಟ್ಟದ, ಅದಕ್ಕೆ ನೀ ಅಂದ ನಮಸ್ಕಾರ ಮಾಡಿಸ್ಕೋಬೇಕು. ಪರಮಾತ್ಮಂದ, ಏನ್ರಿ ಪರಮಾತ್ಮ ಅಂದ, ಇದು ಬಹುಶಃ ಅಪಮಾನ ಆಗ್ಯದ ಇವ್ ನಾರದಾಗ, ಅದಕ್ಕೆ ಹೇಳಕತ್ತ ನೀವ. ಯಾಕಂದ್ರೆ ಮಂದಿಗಳಸವ ಏನ್ರಿ ನಾರದ ಮಂದಿಗಳಸವ ಏನ ತಾನೇ ಹೇಳ್ಕೋತ ಬಂದಾನಂತಂದಾಗ ಅಪಮಾನ ಆಗ್ಯದ. ಅದಕ್ಕೆ ಅದನ್ನ ಏನ್ ಚಿಂತೆ ಮಾಡಬೇಡ ಪರಮಾತ್ಮ ಯಾವ ನಾರದ, ನಾ ಹೋಗಿ ಅಂದ ಆಕಿನ ಕಡೆಯಿಂದ ನಾನು ನಮಸ್ಕಾರ ಮಾಡಿಸ್ಕೊಂಡ್ ಬರ್ತೀನಿ. ಆಯ್ತು ತಿಳ್ಕೊಂಡಂದು ಯಾವಾಗ ಪರಮಾತ್ಮನೇ ಕಾವಿ ಬಟ್ಟಿ ತೊಟ್ಟ ಕಾಲ ಕಡಾವಿಗೆ ಕೈಯಾಗ ಯೋಗದಂಡ ಒಂದು ಕೈಯಾಗ ಕಮಂಡ್ಲಿ ಹಿಡ್ಕೊಂಡು ಜಟಾಧಾರಿಯಾಗಿರ್ತಕ್ಕಂಥ ಪರಮಾತ್ಮ ಬಂದು ಸರ್ವಮಂಗಳ ಮನೆ ಎದುರಿಗೆ ಬಂದು ಎತ್ಕೊಂಡು ಭಿಕ್ಷಾಂದಿ ಎತ್ತುಕೊಂಡಂದ. ಯಾವಾಗಿಂದ ಭಿಕ್ಷಾಂದಿ ಎತ್ತುಕೊಂಡಂದ ಅವಾಗಿದ್ರೆ ಸರ್ವಮಂಗಳ ಹೊರಗೆ ಬಂದು ನೋಡ್ತಾಳ, ಅಲೆಲೆಲೆ ಪರಮಾತ್ಮ ಏನ್ರಿ ಇದು ನಾರದನ ಮಾತು ಕೇಳಿ ಬಂದದಲ್ಲ, ಇದು ಚಾಡಿ ಮಾತು ಕೇಳಿ ಏನ್ರಿ. ಮತ್ತು ಅವನದು ಕಿವಿ ಹರಕ, ಪರಮಾತ್ಮಂದು ಕಿವಿ ಭಾಳ ಹರಕ ಏನ್ರಿ. ಮೈ ಮ್ಯಾಗಿನ ಹಂಗೆ ಹರಿದಿದ್ದಿರ್ಲಕ್ಕ ಪರವಾಗಿಲ್ಲ, ಕಿವಿ ಹರಕಿರಬಾರ್ದು ಏನ್ರಿ. ಯಾಕಂದ್ರೆ ಅದ ಕಿವಿ ಹರಕ್ ಎತ್ತು ತಿಳ್ಕೊಂಡ್ರೆ ಅದು ಏನು ಮಾಡ್ಲಕ್ ಹಸ್ತದ ಏನ್ರಿ, ಯಾರ್ದೋ ಮಾತು ಕೇಳ್ತದ, ಏನೋ ಮಾಡ್ಲಕ್ ಹಸ್ತದ. ಪರಮಾತ್ಮನು ಕೂಡ ನಾರದರ ಮಾತು ಕೇಳಂದ ಬಂದಾನೆ. ಯಾವಾಗಂದ್ರ ಸರ್ವಮಂಗಳ ಅಂದ್ಲ, ಓಹೋ ಪರಮಾತ್ಮ ಬಾ, ಇದು ನಾರದನ ಮಾತು ಕೇಳ ಬಂದಲ್ಲ ತಿಳ್ಕೊಂಡಂದು ಬಾ ಪರಮಾತ್ಮ ಒಳಗ್ ಬಾ ಅಂತ. ನಾ ಹಂಗೆ ಬರಂಗಿಲ್ಲ ಅಂದ. ಮತ್ತೆ ಹ್ಯಾಂಗ ಬರ್ತಿದ್ಯ ಅಂದ್ಲು. ನಾರದ ಅಂದಂಗ ಇವನು ಅಂದ, ನಾ ನೀ ನಮಸ್ಕಾರ ಮಾಡ್ತೀನಿ ಅಂದ್ರೆ ಮಾತ್ರ ನಿನ್ನ ಮನ್ಯಾಗಂದ ಬರ್ತೀನಿ, ಎಲ್ಲಾರು ಬರಂಗಿಲ್ಲ. ಆಕೆ ಅಂದ್ಲು, ನಿನ್ನ ನಾರದಾಗ ಹೇಳಿದ್ದೆ ನಿನಗೆ ಹೇಳ್ಬೇಕಾಕದ, ಹೌದಲ್ಲ, ನಿನಗೇನು ಬಾತ್ ಕರೆದಿನ ಅಲ್ಲ, ನನ್ನನ್ನು ಸಾಮಾನ್ಯನ ಮಾಡಿದೆ ನೀನು ಏನ್ರಿ? ನಾ ಪರಮಾತ್ಮ ಬಂದಿನಿ, ಪರಮಾತ್ಮ ಹೌದು, ನೀ ಪರಮಾತ್ಮ ಇರಲ್ಲಕ್ಕ, ನನ್ನ ಪರಮಾತ್ಮ ಅಲ್ಲಿ ಒಳಗದ ಏನ್ರಿ? ನೀ ಪರಮಾತ್ಮ ಕರೆ, ನನ್ನ ಪರಮಾತ್ಮ ಅಲ್ಲಿ ಒಳಗದಾನ. ನೀನ್ ನಮಸ್ಕಾರ ಮಾಡು, ಪರಮಾತ್ಮ ನಮಸ್ಕಾರ ಮಾಡಂಗಿಲ್ಲ. ಆ ನಮಸ್ಕಾರ ಅಂತ ನನ್ನ ಗಂಡನಿಗೆ ಒಬ್ಬರಿಗೆ ಮಾತ್ರ ಅದು ಮೀಸಲಾಗಿಟ್ಟಿನ ಹೊರತಾಗಿ ನಾ ಎಂದ ಬೇರೆದವರಿಗೆ ಅಂದ ನಮಸ್ಕಾರ ಮಾಡಂಗಿಲ್ಲ. ಆ ನಮಸ್ಕಾರ ಬಿಟ್ಟು ಬೇಕಾದ ಕೇಳು, ನಿನಗೆ ಕೊಡ್ತೀನಿ. ಮನೆಗಿಂದ ರೊಕ್ಕ ಕೇಳು, ಬಂಗಾರ ಕೇಳು, ಏನ್ ಕೇಳ್ತಿ ಕೇಳು, ಕೊಡ್ತೀನಿ. ಇವ ಅಂದ, ನನಗೆ ನಿನ್ನ ಮನೆಗಿಂದ ಬಂಗಾರ ಬೆಳೆ ಕೊಟ್ಟವನೇ ನಾನು ಏನ್ರಿ, ನೀ ನನಗೆ ಕುಡಿಬೇಕಾಗಿದ್ದೇನು, ನನಗೆ ನೀ ನಮಸ್ಕಾರ ಮಾಡಬೇಕು. ಪರಮಾತ್ಮ ನಮಸ್ಕಾರ ಮಾಡಂಗಿಲ್ಲ, ನೀ ಬೇಕಾದ ಕೇಳು ಕೊಡ್ತೀನಿ, ಆದ್ರ ನಮಸ್ಕಾರ ಮಾಡಂಗಿಲ್ಲ. ಹಂಗಂದ್ರೆ ತಿರುಗಿ ಹೋಗ್ತೀನಿ ಅಂದ. ಆಯ್ತು ಹೋಗತ್ತುಕೊಂಡಂದು ಈಕೆ ಒಳಗೆ ಬಂದು, ಆಕೆ ಒಳಗೆ ಬಾ ಅಲ್ಲಾರ್ದಿನ ತಾನೇ ಬಂದಿವ ಪರಮಾತ್ಮ ಒಳಗ್. ನೋಡು ಸರ್ವಮಂಗಳ ಹಠ ಮಾಡಬೇಡ ಬಾ ಏನ್ರಿ, ನಮಸ್ಕಾರ ಮಾಡಬಾ, ನಮಸ್ಕಾರ ಮಾಡಬೇಡ. ಅವಾಗಿಂದ ಸರ್ವಮಂಗಳ ಅಂತಾಳೆ, ಪರಮಾತ್ಮ ನಿನಗೆ ಹೇಳಕತ್ತೀನಿ, ಆ ನಮಸ್ಕಾರ ನನ್ನ ಗಂಡನಿಗೆ ಒಬ್ಬನಿಗೆ ಮಾತ್ರ ಅದು ಮೀಸಲದೆ ಏನ್ರಿ. ಒಂದ್ ವೇಳೆ ನಮಸ್ಕಾರ ಬಿಟ್ಟು ನೀ ಬೇಕಾದ ಕೇಳು, ನಾ ಕೊಡ್ತೀನಿ. ಅಟ್ಟಿ ಅಲ್ಲ, ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ, ಆ ತಗೋತಿ ಕುಣಂದು. ಇವ ಅಂದ, ಹಂಗಾದ್ರೆ ನಮಸ್ಕಾರ ಬಿಟ್ಟು ಬೇಕಾದ ಕೇಳಿದ್ರು ಕೊಡ್ತೀಯನು, ನೀ ಬೇಕಾದ ಕೇಳು ಕೊಡ್ತೀನಿ ಪರಮಾತ್ಮ, ನಾ ಹೇಳಿನ ನಿನಗ ನನ್ನ ಪ್ರಾಣವನ್ನು ಬೇಕಾದ್ರೂ ಕೊಡ್ತೀನಿ, ಆದ್ರೆ ನಮಸ್ಕಾರ ನಿನಗೆ ಕೊಡಲ್ಲ.
ಅವಾಗ ಇವ ಪರಮಾತ್ಮ ಹಿಂಗ ನಿಂತ ಅಂದ್ರೆ ನಮಸ್ಕಾರ ಬಿಟ್ಟು ಬೇಕಾದ ಕೇಳೋದು ಕೊಡ್ತಿದ್ದೀನಿ, ಬೇಕಾದ ಕೇಳು ಪರಮಾತ್ಮ ಕೊಡ್ತೀನಿ, ಹಂಗಿತ್ತು ನಿನ್ನ ಗಂಡನ ರುಂಡ ಕತ್ತರಿಸ್ಕೊಡು ನನಗ ಅಂದ. ನೋಡ್ರಿ ಸರ್ವಮಂಗಳಿಗೆ ಏನಂತಾನ, ನಮಸ್ಕಾರ ಬಿಟ್ಟು ಬೇಕಾದ ಕೇಳಿದ್ರು ಕೊಡ್ತೀನಿ ಅಂತೀಯಲ್ಲ, ಹಂಗಿತ್ತು ಅಂದ್ರ ನಿನ್ನ ಗಂಡನ ರುಂಡ ಕತ್ತರಿಸ್ಕೊಡು ನನಗ. ಯಾವಾಗ ಈ ಮಾತಂದಾಗ ಅವಾಗ ಅಂದ ಸರ್ವಮಂಗಳ ಅಂತಾಳ, ನಿಂದ್ರಿ ಇಲ್ಲೇ ಅಂದ್ಲಕ್. ಪಡ್ಸಲಿಗೆ ನಿಂತಿದ್ದ ಏನ್ರಿ, ಹಾಲ್ನಾಗಿಂದ ನಿಂತಿದ್ದ ಒಂದ್ 5 ನಿಮಿಷ ಅಂದ ನಿಂದ್ರು, ನನ್ನ ಗಂಡನ ಒಪ್ಪಿಗೆ ತೊಗೊಂಡು ಬರ್ತೀನಿ ಎತ್ತಿಕೊಂಡಂದು. ಯಾವಾಗಿಂದ ಗಂಡನ ಒಪ್ಪಿಗೆ ತೊಗೊಂಬರ್ತೀನಿ ಎತ್ತಿಕೊಂಡಂದು ಒಳಗಿಂದ ಹೋದ್ಲು. ಹೋಗುದ್ರ ಒಳಗಿಂದ ಆ ಸರ್ವಮಂಗಳೆಯ ಗಂಡ ಧ್ಯಾನ ಮಾಡಕತ್ತಿದ್ದ. ಏನ್ರಿ ಧ್ಯಾನಕ್ಕಿಂದ ಕುಂತಾನ, ಯಾರು ಧ್ಯಾನ ಮಾಡಕತ್ತಾನ? ಇವೇನು ಹೊರಗೆ ಬಂದ್ ನಿಂತಾನ ಪರಮಾತ್ಮ, ಅವಂದೇ ಧ್ಯಾನ ಮಾಡಕತ್ತಾನ. ಯಾವಾಗಿಂದ ಧ್ಯಾನ ಮಾಡಕತ್ತಾನ, ಬಂದಂದ ಸರ್ವಮಂಗಳ ಉದ್ದಕ್ಕೆ ನಮಸ್ಕಾರ ಮಾಡಲು, ಸ್ವಾಮಿ ಪರಮಾತ್ಮ ಬಂದಾನೆ ಹೊರಗ, ನಮಸ್ಕಾರ ಬಿಟ್ಟು ಬೇಕಾದ ಕೇಳು ಒತ್ತಿಕೊಂಡಂದಾಗ ನಿಮ್ಮ ರುಂಡ್ ಕೇಳಕತ್ತಾನ, ಹೆಂಗ್ ಮಾಡ್ಲಿ ಎತ್ತಿಕೊಂಡ, ನಿಮ್ಮ ರುಂಡ್ ಕೇಳಕತ್ತಾನ ಹೆಂಗ್ ಮಾಡ್ಲಿ? ನೋಡಿ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿ ಪುದು ಶಿವಂಗೆ, ಸತಿಪತಿಗಳೊಂದಾಗದ ಭಕ್ತಿ ಅಮೃತದೊಳಗೆ ವಿಷ ಬೆರೆಸಿದಂತೆ ಕಾಣ ರಾಮನಾಥ ತಗೊಂಡಂಗ. ಯಾವಾಗಿಂದ ಸರ್ವಮಂಗಳ ಗಂಡ ಅಂತಾನೆ, ಹುಚ್ಚಿ ನಿನ್ನ ಪತಿವ್ರತ ಧರ್ಮದ ಮುಂದ ಈ ರುಂಡೆನ ದ್ವಾಡದಲ್ಲ, ಯಾವಾಗ ನನ್ನ ರುಂಡ ಕೇಳಕತ್ತಾನಂದ ಕೊಟ್ಬಿಡು ಹೊತ್ತಿಕೊಂಡ. ನೋಡಿ, ನಿನ್ನ ಪತಿವ್ರತ ಧರ್ಮದ ಮುಂದೆ ಈ ರುಂಡ ದೊಡ್ಡದಲ್ಲ, ಯಾವಾಗನ್ನ ಆ ನಮಸ್ಕಾರ ಬಿಟ್ಟು ಬೇಕಾದ ಕೇಳ ಬಂದಾಗ ನನ್ನ ರುಂಡ್ ಕೇಳಕತ್ತನಲ್ಲ, ಆಯ್ತು ನನ್ನ ರುಂಡ್ ಕೊಟ್ಟು ಬಿಡುವ ತಿಕ್ಕೊಂಡ. ಯಾವಾಗ ಗಂಡನ ಒಪ್ಪಿಗೆ ಸಿಕ್ತು, ಗಂಡನು ಹೊರಗೆ ಬಂದ. ಏನ್ರಿ, ಒಂದ್ ಕಡೆಗೆ ಅಂದ್ರೆ ಶಿವ ನಿಂತಾನ, ಒಂದ್ ಕಡೆಗೆ ಅಂದ ಗಂಡ ನಿಂತಾನ, ಮಧ್ಯದೊಳಗೆ ತಲವಾರು ಹಿಡ್ಕೊಂಡು ಯಾರು ನಿಂತಾರ? ಸರ್ವಮಂಗಳ ನಿಂತಾಳೆ. ಪರಮಾತ್ಮ ಅಂದ್ಲು, ಏನು ಅಂದ, ಹೆಂಗ ನಮಸ್ಕಾರ ಬಿಟ್ಟು ಬೇಕಾದ ಕೇಳುವ ತಿಕ್ಕೊಂಡ್ರ ನನ್ನ ಗಂಡನ ರುಂಡ ನೀ ಏನ್ ಕೇಳಕತ್ತಿಯಲ್ಲ, ನನ್ನ ಗಂಡನ ರುಂಡ ಕತ್ತರಿಸಿ ಕೊಡ್ತೀನಿ, ಆದ್ರೆ ನಂದೊಂದು ಕಂಡೀಷನ್ ಅದ. ಏನ್ ಕಂಡೀಷನ? ನನ್ನ ಗಂಡನ ರುಂಡ ಅಂತಕ್ಕಂಥ ಕತ್ತರಿಸಿ ಅದ ನಿನ್ನ ಕೈಯಾಗಿಂದ ಒಗಿತೀನಿ, ಅಪ್ಪಿ ತಪ್ಪಿ ನನ್ನ ಗಂಡನ ರುಂಡ ಏನಾದ್ರೂ ಕೈ ಜಾರಿ ಕೆಳಗೆ ಬಿದ್ರ ನಿನ್ನ ರುಂಡ ಕಡಿತೀನಿ, ಎಚ್ಚರದಾಗಿರುವಂದ. ಏನ್ರಿ ಸರ್ವಮಂಗಳ ಹೇಳ್ತಾಳ, ಯಾರಿಗೆ? ಪರಮಾತ್ಮನಿಗೆ ಹೇಳ್ತಾಳ. ಅದು ಮೊದಲೇ ಬೋಳ ಬೋಳ ಶಂಕರವ ಏನ್ರಿ ಅವ ಅಂದ, ಅದೇನ್ ದೊಡ್ಡಗದ ಒಗಿ ಅಂದ. ಆ ಯಾವಾಗಿಂದ ಅದೇನ್ ದೊಡ್ಡಗದ ಒಗಿ ಎತ್ತಿಕೊಂಡಂದಾಗ ಆಯ್ತು ತಗೋ ಎತ್ತಿಕೊಂಡಂದು ಹೋಗಿ ಗಂಡನ ತಲೆ ಮೇಲೆ ಇರ್ತಕ್ಕಂಥ ಜಡಿ ಹಿಡ್ದಾಳೆ. ಯಾವಾಗಿಂದ ಹಿಂಗೆ ತಲವಾರ ಅಂತಕ್ಕಂಥ ಮೇಲೆ ಇಟ್ಟಾಳ, ಪರಮಾತ್ಮ ಒಗಿತಿ ನೋಡ ತಗೋ ಎತ್ತಿಕೊಂಡಂದು. ಯಾವಾಗಿಂದ ಗಂಡನ ರುಂಡಿಗೆ ಒಂದ್ ಏಟಂದು ಹೊಡೆದ್ಲು, ಆ ರುಂಡ ಕತ್ತರಿಸ್ತು, ಪರಮಾತ್ಮನ ಕೈಯಾಗ ಒಗದ್ಲು. ಪರಮಾತ್ಮ ಅದನ್ನ ಹಿಡ್ಕೊಂಡ. ಯಾವಾಗ ಈ ಕಡೆ ಪರಮಾತ್ಮನ ಕೈಯಾಗ ಒಂದು ರುಂಡ ಸಿಕ್ತು, ಈ ಕಡೆಯಿಂದ ಮತ್ತೆ ಸರ್ವಮಂಗಳ ಗಂಡನ ರುಂಡ ಮತ್ತೊಂದು ಬೆಳೆದಿತ್ತು. ಮತ್ತೆ ತಲೆ ಮ್ಯಾಗಿನ ಕೂದಲ ಹಿಡಿತಾಳೆ, ರುಂಡವನ್ನ ಕತ್ತರಿಸ್ತಾಳೆ, ಪರಮಾತ್ಮನ ಕೈಯಾಗಿಂದ ಒಗಿತಾಳೆ. ಎಟ್ಟು 32 ರುಂಡಗಳನ್ನ ಕತ್ತರಿಸಿ ಅಂದ ಪರಮಾತ್ಮನ ಕೈಯಾಗಿಂದ ಒಗಲು. ಏನ್ರಿ 32 ರುಂಡಗಳನ್ನ ಕತ್ತರಿಸಿದ ಪರಮಾತ್ಮನ ಕೈಯಾಗಿಂದ ಬಗಲು. ಅವಾಗಿಂದ ಪರಮಾತ್ಮ ಅಂದ ಸಾಕಿನ ಸಾಕು, ಯಾಕೆ ಇದ್ರಾಗ ಅಪ್ಪಿ ತಪ್ಪಿ ಒಂದು ರುಂಡ ಕೆಳಗೆ ಜಾರಿ ಬಿದ್ರು ಇದು ನನ್ನ ರುಂಡ ಕಡಿತದಲ್ಲ ಏನ್ರಿ. ಅವನಿಗೂ ಅಂಜಿಕೆನೆ, ದೇವ್ರುಗಳಿಗೆ ಅಂಜ, ದೇವ್ರಿಗೆ ಅಂಜಿಸವ್ರು ನಾವು ಏನ್ರಿ. ಅವನು ಅಂಜದ, ಸಾಕಿನ ಸರ್ವಮಂಗಳ ಸಾಕಿನ ಸಾಕು ಸಾಕು ಹತ್ತಿಕೊಂಡದ, ಇನ್ನ ಎಷ್ಟು ರುಂಡು ಬೇಕು ಹೇಳ ಪರಮಾತ್ಮ ಅಂದ. ಇಲ್ಲ ಸಾಕಿನ ಸಾಕು ಸಾಕು ಹತ್ತಿಕೊಂಡಂದು ಯಾವಾಗ ಅಂದ ಕೂಡನ ಅವೆಲ್ಲ ರುಂಡುಗಳಿಗೆ ಒಂದೊಂದು ಒಂದೊಂದು ಗಂಟಾಕಿ ಕೊರಳಾಗಿ ಅಂದ ಮಾಲಿ ಮಾಡ್ಕೊಂಡು ಕೊರಳಾಗ ಹಾಕೊಂಡ. ಅವಾಗಿಂದ ಸರ್ವಮಂಗಳ ಉದ್ದಕ್ಕೆ ನಮಸ್ಕಾರ ಮಾಡಲು ಪರಮಾತ್ಮ ಅಂದ, ಸರ್ವಮಂಗಳೇ ಈಗರೆ ಅಂದ ನನಗೆ ನಮಸ್ಕಾರ ಮಾಡ್ದಲ್ಲ ನೀನು. ಆಕೆ ಅಂದ, ಹುಚ್ಚು ಪರಮಾತ್ಮ, ನಾ ಮಾಡಿದ ನಮಸ್ಕಾರ ನಿನಗಲ್ಲ, ನಿನ್ನ ಕೊರಳಾಗಿರ್ತ ನನ್ನ ಗಂಡನ ರುಂಡಗಳಿಗೆ ನಮಸ್ಕಾರ ಮಾಡಿನ ಹೊರ್ತಾಗಿ ನಿನಗಲ್ಲ ತಗೊಂಡು ಹೇಳ್ತಾ ಏನ್ರಿ. ನೋಡ್ರ ಆಕೆ ಆಕೆ ಈ ಗಂಡನ ಮೇಲೆ ಎಷ್ಟು ಪ್ರೀತಿ ಇರ್ಬೇಕು, ಎಷ್ಟು ಭಕ್ತಿ ಇರ್ಬೇಕು. ಹಾ ರೀ, ಅವರಿಬ್ರು ಮನಸ್ಸು ಎಷ್ಟು ಚಂದ ಇರ್ಬೇಕು. ನೀವು ಮನೆಗೆ ಹೋಗಿ ಅಂದ ರೀ, ಆ ಕೊಟ್ಟಿರೈತಿ ನಡ್ತಿ ಕೊಡು ಇಳಿಗೆ ತಗೊಂಡು ಇವು ಚಿಗ್ಯಾರ ರುಂಡ, ಇವ ಚಂತನ ಗುಟಕತ್ತಿಂದ ರುಂಡ ಇವ್ ಹೆಂಗೆ ಚಿಗಿತಾವ ಏನ್ರಿ. ಆ ಸುಮ್ ನೋಡೋಣ, ಮುತ್ಯಾರ ಹೇಳ್ಯಾರ ಸುಮ್ ಟ್ರೈ ರೀ, ಒಂದಿಟ್ಟು ಟ್ರೈ ಮಾಡಂಬ. ಈ ಹೊಳ್ಳಿ ಬರ ರುಂಡ ಅಲ್ಲಿ. ಹಂಗೆ ಯಾರು ಮಾಡಕ್ ಹೋಗ್ಬೇಡ್ರಿ. ಅವ್ರು ಹಿಂದೆ ಹಂಗಿದ್ರು ಹಂಗ ಅದು ಈಗ ನಾವು ಹಿಂಗಿದೀವಿ, ಹಿಂಗೆ ನಡೆದದ ಆಟೆ ಐತಿಲ್ಲ. ಅವಾಗ ಅವರು ಸುದ್ದಿದ್ರು, ಇವರು ಸುದ್ದಿದ್ರು. ಈಗ ಅವರು ಸುದ್ದಿಲ್ಲ, ನೀವು ಸುದ್ದಿಲ್ಲ, ಹೌದಲ್ರಿ? ಮತ್ತು ಅವರು ಸುದ್ದಿದ್ರೆ ನೀವು ನಾ ಮೊನ್ನೆ ಹೇಳಂದೆ ಯಾರೋ ಹೋಗ್ಬೇಕಂದು, ಯಪ್ಪ ಅದ್ರದ್ದೇನು ಪಾದ ತೊಳ್ಕೊಂಡು ಕುಡಿತ್ಯಪ್ಪ, ನನಗೆ ಅನ್ನಕತ್ತ ಪಾದ ಪೂಜೆ ಮಾ ಗಂಡನ ಪಾದ ಆ ಬಾ ಬಾ ಅವಂದು ಹೆಂಗೆ ತೊಳ್ಕೊಂಡು ಕುಡಿ ಅಂತೀಯಪ್ಪ, ಚಂತನ ನೋಡಿದ್ರೆ ಬಾರ್ನಾಗೆ ಇರ್ತದ. ಕುಡಿತಂದ್ರೆ ಹೋಗಿ ದಾಬಾದಾಗ ಇರ್ತದ, ಅದ್ರ ಪಾದ ಏನು ಸುದ್ದವ, ಹೆಂಗೆ ತೊಳ್ಕೊಂಡು ಕುಡಿಲಿ, ಬ್ಯಾಡೇ ಯವ್ವ ಅಂದೆನ. ಅವತ್ತಿನ ದಿನಮಾನದೊಳಗ ಏನ್ರಿ ಗಂಡನೂ ಧರ್ಮವಂತನೇ ಇರ್ತಿದ್ದ, ಹೆಂಡತಿನೂ ಕೂಡ ಧರ್ಮವಂತಳಾಗಿರ್ತಿದ್ಲು. ಅವ್ರ ಈರ್ವರ ಮನಸ್ಸಂತಕನ ಒಂದಾಗಿರ್ತಿತ್ತು. ಅಂದಾಗನೆ ಭಗವಂತ ಅವರಿಗೆ ಅಂದ ಬೇಗನೆ ಭೇಟಿ ಹಾಕಿದ್ದ. ಇವತ್ತ ನಮ್ಮ ಮನಸ್ಸುಗಳಿಂದ ಏನ್ರಿ ಇವೆಲ್ಲ ಮತ್ತೊಬ್ರು ಮಾತು ಕೇಳೋದ್ರಿಂದ, ಇನ್ನೊಬ್ಬರ ನುಡಿಗಳ ಕೇಳೋದ್ರಿಂದ ನಮ್ಮ ಎಲ್ಲ ಮನಸ್ಸುಗಳನ್ನ ತಗೊಂಡು ಒಡೆದಂದ ಇದು ಆಗ್ಬಿಟ್ಟು ಪುಣ್ಯಾತ್ಮರೇ.